ಹಲೋ ಸರ್, ನಮಸ್ತೆ.
ನಮಸ್ತೆ ನಮಸ್ತೆ.
ಸರ್, ಈಗ ಒಂದು ಸುದ್ದಿ ಹರಿದಾಡ್ತಾ ಇದೆ, ಏನು ಅಂಕೋಲದ ಈ ಒಂದು ಕಾರ್ಯಾಚರಣೆಯಲ್ಲಿ ನಿಮ್ಮ ತಂಡ ಮುಂದಾಗಿದೆ ಅನ್ನುವಂತ ಒಂದು ಸುದ್ದಿ ಹರಿದಾಡ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ? ಹೌದಾ, ಇದು ವಿಷಯ ನಿಜನಾ ಅಂತ?
ಹೌದು ಹೌದು, ಖಂಡಿತ ಹೌದು. ನಮಗೆ ಅಲ್ಲಿನ ಮೇಲಾಧಿಕಾರಿಗಳು ಯಾರಿದ್ದಾರೆ ಅಲ್ಲಿ ಮುಖ್ಯವಾಗಿರುವ ಎಸ್ ಪಿ ಅವರು, ಡಿ ಎಸ್ ಪಿ ಅವರು, ಪ್ರತಿ ಪ್ರತಿಯೊಬ್ಬರು ಅಧಿಕಾರಿಗಳು ನನಗೆ ಫೋನ್ ಮಾಡಿದ್ದಾರೆ.
ಹಾ ಹಾ
ನಾನು ಕುಶಾಲನಗರದಲ್ಲಿ ಇದ್ದೆ, ಅಲ್ಲಿ ಒಂದು ಬಾಡಿ ತೆಗಿಲಿಕ್ಕೆ ಅಂತ ಹೋಗಿದ್ದೆ, ಅವಾಗ ಅಲ್ಲಿ ಬಂದಿದೆ ಫೋನು.
ಹಾ
ಅಲ್ಲಿ ಮತ್ತೆ ಅಲ್ಲಿನ ಕಾರ್ಯಾಚರಣೆ ಮುಗಿಸ್ಕೊಂಡು ಈಗ ನಾವೀಗ ಊರಿಗೆ ಹೊರಟು ನಾವು ಒಂದು ಎಂಟು ಗಂಟೆಗೆ ನಾವು ಅಲ್ಲಿ ಮುಟ್ತೇವೆ ಆ ಜಾಗಕ್ಕೆ.
ಹಾ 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 ಹೌದಾ? ಈಗ ನಿಮ್ಮ ತಂಡದಲ್ಲಿ ಎಷ್ಟು ಜನ ಇದ್ದಾರೆ ಮತ್ತೆ ಏನೆಲ್ಲ ಹೇಳಿದ್ದಾರೆ? ಈಗ ನೀವು ಅಲ್ಲಿ ಹೋಗಿ ಏನೆಲ್ಲ ಕೆಲಸ ಇರುತ್ತೆ ನಿಮ್ಗೆ?
ಅಲ್ಲಿ ಹೋಗಿ ಆ ನೀರ ಅಡಿಯಲ್ಲಿ ಅವರು ಡ್ರೋನ್ ಕ್ಯಾಮರಾದಲ್ಲಿ ನೋಡಿದ್ದಾರೆ ಮೇಲ್ಗಡೆಯಿಂದ. ಒಂದು ಮೂರು ಕೋಟಿ ಎಸ್ಟಿಮೇಟ್ ಅದು ಅದು ಡ್ರೋನ್ ಅದೇ ಪ್ರತಿಯೊಂದು ಜಿ ಪಿ ಎಸ್ ತರ ಎಲ್ಲ ಕೆಳಗಡೆ ಇರೋದೆಲ್ಲ ತೋರ್ತದೆ.
ಹಾ
ಗಾಡಿ ಮೆಟಲ್ ಮೆಟಲ್ ಗಾಡಿ ಉಂಟಂತ ಹೇಳ್ತಾ ಇದ್ದಾರೆ.
ಹಾ
ಈಗಾಗಲೇ ಮಿಲಿಟರಿ ಅವರಿಗೆ ಹೇಳಿದ್ದಕ್ಕೆ ಅವರು ನೀರು ಪ್ರೆಷರ್ ಜಾಸ್ತಿ ಉಂಟು, ಮುಳುಗ್ಲಿಕ್ಕೆ ಕಷ್ಟ ಉಂಟು, ಆಗುದಿಲ್ಲ ಅಂತ ಹೇಳಿದ್ದಕ್ಕೆ ಈಗ ನಮಗೆ ಕರೆ ಮಾಡಿದ್ದಾರೆ ಕರೆ ಮಾಡಿದ್ದಾರೆ ಈಶ್ವರಣ್ಣ ಒಂದು ಒಂದು ಬನ್ನಿ ಅಂತ.
ಹಾ
ಅದಕ್ಕೆ ಈಗ ನಾವು ನಮ್ಮ ತಂಡ ಸಜ್ಜಾಗಿದೆ ಅಲ್ಲಿ ಹೋಗ್ಲಿಕ್ಕೆ.
ಓಕೆ, ಈಗ ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅಂತ ಅವ್ರು ನಿಮ್ಗೆ ವಿವರಿಸಿದ್ದಾರೆ. ಈಗಾಗಲೇ ಅಲ್ಲಿ ನೇವಿಯವರಾಗ್ಲಿ ಅಥವಾ ಆರ್ಮಿಯವರಾಗ್ಲಿ ಆ, ಒಂದಷ್ಟು ಜನ ಪ್ರಯತ್ನ ಪಟ್ಟಿದ್ದಾರೆ.
ಹೌದೌದು,
ಅವರಿಂದ ಏನು ಆ ಒಂದು ಆ, ಪ್ರಯತ್ನ ಸಕ್ಸಸ್ ಆಗಿಲ್ಲ ಅಂತಾನೂ ಹೇಳ್ಬೋದು. ಇವಾಗ ನಿಮ್ಗೆ ಆ ಒಂದು ಪರಿಸ್ಥಿತಿಯನ್ನ ವಿವರಿಸುವಾಗ ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಅದೇನಂದ್ರೆ ನೀರಿನ ಕರೆಂಟ್ ಜಾಸ್ತಿ ಇದೆ ಅಂತ ಹೇಳಿದ್ದಾರೆ. ಆದ್ರೆ ಸಹ ನಾವು ಮಿನಿಮಮ್ ಒಂದು ಆ, ಹೆಚ್ಚಿನ ಈ ಹೊಳೆಯಲ್ಲಿ ನೀ ಹೆಚ್ಚಿನ ಶವಗಳು ಕರೆಂಟ್ ಇರುವಾಗ ತೆಗೆದಿದ್ದೀನಿ. ಅದರಿಂದ ಆ ಕರೆಂಟ್ ಪರವಾಗಿಲ್ಲ, ಅಷ್ಟು ಆ ಸ್ಪೀಡ್ ನೋಡಿ ಒಂದ್ಸಲ ನೋಡಿ ಆ ಸಮಾಲೋಚನೆ ಮಾಡಿ ನಾನು ನಾನು ನೀರಿಗೆ ಇಳಿತೀನಿ.
ಓಕೆ, ಈಗ ಎಷ್ಟು ಜನ ಇದ್ದಾರೆ ನಿಮ್ಮ ಟೀಮಲ್ಲಿ?
ಟೀಮಲ್ಲಿ ಆರು ಜನ ಇದ್ದಾರೆ.
ಆರು ಜನರು ಕೂಡ ಈಗ ಮುಳುಗು ತಜ್ಞರೇ ಇರುವಂತದ್ದು.
ಆರು ಜನ ಅಂದ್ರು ನಮ್ಮ ಮೇಲ್ ಮೇಲ್ಗಡೆ ಎಲ್ಲ ಬೇಕಾಗುತ್ತಲ್ಲ, ನಮ್ಮಲ್ಲಿ ಒಂದು ಇಬ್ಬರು ಮುಳುಗ್ತಾರೆ ನೀರಡಿಗೆ, ಮತ್ತೆ ನಾಲ್ಕು ಜನ ಮೇಲ್ಗಡೆ ಇರ್ತಾರೆ.
ಹಾ ಓಕೆ ಓಕೆ ಈಗ ನಿಮ್ಗೆ ಏನ್ ಅನಿಸ್ತಾ ಇದೆ? ಏನ್ ಹೋಪ್ ಇಟ್ಕೊಂಡಿದ್ದೀರಾ ಈ ಒಂದು ಕಾರ್ಯಾಚರಣೆಯಲ್ಲಿ ಅಂತ?
ನನ್ಗೆ ಎಲ್ಲ ಜನತೆ ಆಶೀರ್ವಾದ ಒಂದು ಇದ್ರೆ ಖಂಡಿತವಾಗಿ ತೆಗಿಬಹುದಂತ, ಅದು ಆ ಕುರು ಪತ್ತೆ ಹಚ್ಚಬಹುದು, ಅದೇ ಗಾಡಿ ಅಂತ ಹೇಳಿ ಖಂಡಿತವಾಗಿ ಅವರಿಗೊಂದು ಡಿಟೆಕ್ಟಿವ್ ಒಂದು ಅದನ್ನ ಕೆಳಗಡೆ ನೋಡಿ ಹೇಳ್ಬಹುದಂತ ಅಷ್ಟೇ.
ಹಾ
ಖಂಡಿತವಾಗಿ ಆ ಇದ್ದ ಆ ಕುರು ಹೌದಾದ್ರೆ ಖಂಡಿತವಾಗಿ ಮತ್ತೆ ಆ ಮೃತದೇಹ ಅದ್ರ ಗಾಡಿಯೊಳಗೆ ಇದೆ ತೆಗಿಬಹುದು ಅಂತ ಒಂದು ಇದಿದೆ, ಭರವಸೆ ಇದೆ.
ಹಾ ಈಗ ನಾಳೆ ಎಷ್ಟೊತ್ತಿಗೆ ನೀವು ರೀಚ್ ಆಗ್ತೀರಾ? ಎಷ್ಟೊತ್ತಿಗೆ ನಿಮ್ದು ಕಾರ್ಯಾಚರಣೆ ಶುರುವಾಗುತ್ತೆ?
ಬೆಳಿಗ್ಗೆ ಎಂಟು ಗಂಟೆಗೆ ಅಲ್ಲಿ ರೀಚ್ ಆಗ್ತೇವೆ. ಮತ್ತೆ ಅಲ್ಲಿ ನಮ್ಮ ಅಧಿಕಾರಿಗಳು ಮತ್ತೆ ಅಲ್ಲಿಂದ ಗೈಡ್ಲೈನ್ ಎಲ್ಲ ಮಾತಾಡಿ ಆಮೇಲೆ ಒಂದು ಒಂಬತ್ತು ಒಂಬತ್ತುವರೆ ಗಂಟೆಗೆ ನಾವು ಸ್ಟಾರ್ಟ್ ಮಾಡ್ತೇವೆ.
ಓಕೆ, ಈಗ ಈಗಾಗಲೇ ಅಲ್ಲಿ ಏನು ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ ಅವರಿಗೆ ಈಗ ಅವರಿಗೆ ಏನು ಎದುರಾಗಿರುವಂತದ್ದು ಅಂದ್ರೆ ಜಾಸ್ತಿ ಮಳೆ ಬಂದ್ರೆ ಕಾರ್ಯಾಚರಣೆ ಮಾಡಕ್ಕೆ ಆಗಲ್ಲ ಅಂತ. ನಿಮ್ಗೆ ಏನಾದ್ರು ಆ ತರದ ತೊಂದರೆ ಇದೆಯಾ? ಮಳೆ ಬಂದ್ರೆ ಏನಾದ್ರು ಕಷ್ಟ ಆಗ್ಬೋದಾ?
ಮಳೆದೇನು ತೊಂದರೆ ಇಲ್ಲ, ನಮ್ಗೆ ನೀರಿನ ಪ್ರೆಷರ್ ಜಾಸ್ತಿ ಇದ್ರೆ ನೀರು ಆಳಕ್ಕೆ ಹೋಗುದಿಲ್ಲ ಅಂತ ಹೇಳಿ ಅದಕ್ಕೆ ನಾನೊಂದು ಬೇರೆ ಒಂದು ಟೆಕ್ನಿಕ್ ಯೂಸ್ ಮಾಡ್ತೇವೆ ನಾಳೆಗೆ ನೀರು ಅಡಿಗೆ ಹೋಗ್ಲಿಕ್ಕೆ.
ಹಾ ಹಾ
ಅದು ಅದನ್ನು ನಾಳೆ ಎಲ್ಲ ನಾನು ಮಾಡ್ತೇವೆ ಅದೇ ಅದೇ ರೀತಿ.
ಓಕೆ ಸರ್, ಶುಭವಾಗ್ಲಿ, all the best.
Okay sir, thank you sir, thank you.
Okay, thank you.